ಮೇಂಟೈನ್ ಮಾಡೋಕ್ಕಾಗಲ್ವಾ?
ಆಗಲ್ಲ, ಯಾವುದೇ ಕಾರಣಕ್ಕೂ ಆಗಲ್ಲ.
ಹಂಗಂತೀಯ?
ಇದು ವೈರಸ್ಸು.
ಹಾಂ, ಅಂದರೆ ಎಲೆ ಚಿಕ್ಕ ಆಗ್ಬಿಡುತ್ತಲ್ಲ ವೈರಸ್ ಅಂದರೆ?
ನೀವು ಏನು ಮಾಡಿದ್ರು ರೆಡಿ ಆಗಲ್ಲ ಸರ್ ಇದು.
ಅಲ್ಲ ಸರ್, ಅದು ವೈರಸ್ ಅಲ್ಲ, ವೈರಸ್ ಅಂತ ಹೆಂಗೆ ಗೊತ್ತಾಗುತ್ತೆ ನಿಮಗೆ?
ಏನು ಮಾಡಿದ್ರು ರೆಡಿ ಆಗಲ್ಲ. ಅದು ಎಲೆ ಚ
ಎಲೆ ಚಿಕ್ಕ, ಎಲೆ ಚಿಕ್ಕದಾಗ್ಬಿಡುತ್ತಲ್ವ?
ಕೀರ್ದ
ಅಂದರೆ ತಳದಲ್ಲಿ ಸರ್ ಇದು.
ಎಲೆ ಚಿಕ್ಕದಾಗುತ್ತೆ, ಆಮೇಲೆ ಒಂಥರ ಮೊಸಾಕ್ ಥರ ಟ್ರಾನ್ಸ್ಪರೆಂಟ್ ಆಗುತ್ತೆ,
ಹ್ಞೂ ಹಾಂ,
ಅಲ್ಲ, ಕೆಳಗಡೆ ಬೇರೆ ಬೇರೆ
ಬಿಳಿ
ಕಾಣುತ್ತೆ ಅದು ಬಿಳಿ.
ಬೇರೆ
ಬಿಳಿ ಬಿಳಿ ಚುಕ್ಕಿ ಥರ
ಓ ಹಾಂ ಹಾಂ.
ಹಾಂ ಹಾಂ ಹಾಂ
ಒಂಥರ ಅದು ಹಿಂಗೆ ಎಲೆ ನೋಡಿದ್ರೆ ಲೈಟ್
ಒಂಥರ ಎಲ್ಲೋ ಎಲ್ಲೋ ಇಷ್ಟು ಎಲ್ಲೋ ಇಶ್ಯೂ.
ಲೈಟೇ ಎಲ್ಲ ಲೈಟ್ ಆಗುತ್ತೆ.
ಆಗುತ್ತೆ, ಬಿಳಿ ಚುಕ್ಕಿ.
ಹಾಂ ಹಾಂ
ಅದು ಮೊಸಾಕ್ ವೈರಸ್ ಅಂತ.
ಹಾಂ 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 ಹಾಂ
ಹ್ಞೂ
ಅದು ವೈರಸ್ ಬಂದರೆ ಪ್ಲ್ಯಾಂಟ್ನೇ ರೀಪ್ಲ್ಯಾಂಟ್ ಮಾಡಬೇಕು.
ಅದು ಅಲ್ಲ ಅಲ್ಲ ಆ್ಯಕ್ಚುಲಿ
ಬಾಟ್ನಾ ವೈರಸ್ ಅಂತ ಒಂದು,
ಹಾಂ,
ಹಾಂ, ಬಾಟ್ನ ವೈರಸ್ಸು.
ಕುಕುಂಬರ್ ವೈರಸ್ ಅಂತ ಒಂದು, ಇದು ಕುಕುಂಬರ್ ಮೊಸಾಕ್ ವೈರಸ್ ಅಂತ ಇದು.
ಹಾಂ, ಅದೊಂದು. ಹಾಂ ಹಾಂ ಹಾಂ
ಅದು ರೀಪ್ಲ್ಯಾಂಟ್ ಮಾಡಲೇಬೇಕು, ಅದಕ್ಕೇನು ರಿಕವರಿ ರಿಕವರಿ ಆಗೋದೇ ಇಲ್ಲ ಬೇರೆ.
ಏನು ಮಾಡ, ಸುಮ್ಮನೆ ಕಿತ್ಬಿಟ್ಟು ಹೊಸದು ಹಾಕಿದ್ರೆ ನೀವು
ಹಾಂ,
ವೈರಸ್ ಅಂದರೆ ಆ್ಯಕ್ಚುಲಿ ಬೇರ್ಲಿ ಬಿ
ಅದು ಇಟ್ಕೊಳ್ಳೋಕ್ಕಿಂತ ತುಂಬ ಒಳ್ಳೇದು.
ತಡೀರಿ ಚಂದ್ರ. ಹೌದಾ?
ಹ್ಞೂ, ಇದು ಇಟ್ಟರೆ ನಿಮಗೆ ಹತ್ತು ವರ್ಷಕ್ಕೆ ಒಂದು ಕೆ ಜಿ ಆಗಲ್ಲ.
ಹಾಗೆ ಕಿತ್ತರೆ ಬೀಳ್ ಅಂದರೆ ಬೇರೆ ಸ್ಪ್ರೆಡ್ ಆಗುತ್ತೆ ಸರ್ ಅದು? ಅಲ್ಲ, ಅದು ಬೇರೆದಕ್ಕೆ.
ಅದು ಹತ್ತು ವರ್ಷದಕ್ಕೆ ಒಂದು ವರ್ಷಕ್ಕೆ ಹತ್ತು ಕೆ ಜಿ ಕುಯ್ಬೋದು.
ಅದು ಸಾಯೋದು ಇಲ್ಲ.
ಹಾಂ ಹಾಂ
ಹಾಂ, ಇದು ಸಾಯೋದು ಇಲ್ಲ, ಹಿಂಗೆ ಇರುತ್ತೆ.
ಅದು ಹಾಕೊಂಡು ಸಾಯೋದು ಇಲ್ಲ. ಇದು
ಬೇರೆದಕ್ಕೆ ಸ್ಪ್ರೆಡ್ ಆಗುತ್ತಾ?
Spread slow
slow,
ಸ್ಲೋತೆ ಮೂರ್ನಾಲ್ಕು ವರ್ಷ ಆಗಿ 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 ಸಾಯ್ತೆ.
ಆಗೋದಿಲ್ಲ, ಕಷ್ಟ. ಹಾಂ,
ನಿಧಾನಕ್ಕೆ ಆಗುತ್ತೆ.
ಹ್ಞೂ
ಪಕ್ಕಕ್ಕೆ ಸ್ಪ್ರೆಡ್ ಆಗ್ಬೇಕಂದ್ರೆ ಒಂದು ಎರಡು ಮೂರು ವರ್ಷ ಆದಮೇಲೆ ಸ್ಪ್ರೆಡ್ ಆಗುತ್ತೆ ಅದು.
ಸ್ಲೋ ವಿಲ್ಟ್
ಅದ್ರ ಬದಲು ಕಿತ್ತ ಕಿತ್ಬಿಟ್ಟು ಬೇರೆದು ಹಾಕಿದ್ರೆ ಅದೇ ಚೆನ್ನಾಗಿ ಫಸಲು ಬಂದ್ಬಿಡುತ್ತೆ.
ಏನಂಗಲ್ಲ. ಹೌದು, ಕಿತ್ಬಿಟ್ಟು ಸುಟ್ಟಾಕ್ಬಿಟ್ಟು,
ಹಾಂ.
ಸುಟ್ಟಾಕ್ಬೇಕಾ?
ಹ್ಞೂ ಸುಟ್ಟಾಕ್ಬಿಟ್ರೆ ಬೆಸ್ಟು.
ನಾವು ಅಲ್ಲಲ್ಲೇ ಎಸಿತೀವಿ, ಮತ್ತೊಮ್ಮೆ ಎತ್ತೀವಿ.
ಹ್ಞೂ, ಎಸಿಬಾರ್ದು ಆ ಥರ. ಸುತ್ತ ಹಾಕ್ತಿದ್ದಿಲ್ಲ.
ಹಾಕ್ತಿತ್ತಿಲ್ಲ ಈಗ ಶುರುವಾಗಿದ್ದು ನಾನು.
ಈಗ ದೊಡ್ಡ ಮರ ಅಂದರೆ ನಾಲ್ಕು ಐದು
ನಂದಿ ಮರಕ್ಕೆ ಮಾತ್ರ ಹಬ್ಬಲ್ಲ ಅಲ್ವಾ ಮೆಣಸು?
ಅಲ್ಲ ಬಲ್ಲ ನಂದಿ ಮರ,
ಬುಸ್ಬೋದು ಸರ್.
ಶೇಡ್ ನೆಟ್ ಎಲ್ಲ ಕಟ್ಟಿ
ಏನಿಲ್ಲ ಸರ್, ಶುದ್ಧ ಒಂದು ನಾಲ್ಕು ಸತ್ತ ನಾವು ತಂತಿ ಹೊಡೆದು ಬಿಟ್ಟಿದ್ವಿ, ತಂತಿ ಹೊಡೆದು ಬಿಟ್ಟಿದ್ವಿ ಫಸ್ಟ್ ಕ್ಲಾಸ್
ಬಸರಿ ಮರ. ಹ್ಞೂ
ಈ ಮುಳ್ತಂತಿ ಬರುತ್ತಲ್ಲ ಸರ್, ಇಲ್ಲ
ಹಾಂ ಹಾಂ
ಮಾಮೂಲಿ ಬೇಲಿದು
ಶೇಡ್ ನೆಟ್ಟು
ಹ್ಞೂ ಸುತ್ತಿದ್ರೆ.
ಶೇಡ್ ನೆಟ್ ಸುತ್ತಿ.
ಶೇಡ್ ನೆಟ್ ಸುತ್ತಿದ್ರೆ ಅವ್ರು ಆರಾಮಾಗಿ ಒಬ್ಬಿಸ್ಬೋದು.
ನಾವು ನಾವೇನು ಮಾಡಿದ್ವಿ?